ನನ್ನ ಆತ್ಮೀಯ ಸ್ನೇಹಿತ ಬಾಂಧವರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ವಿಡಿಯೋ ರಾಜಮನೆತನ ಕಾಲದಿಂದ ನಡೆದು ಬಂದ ಇತಿಹಾಸ ಪ್ರಸಿದ್ಧ ಕಟಪಾಡಿ ಬೀಡು ಮನೆತನದ ಮೂಡುಪಡು ಜೋಡು ಕರೆ ಕಂಬಳ. ಸ್ನೇಹಿತರೆ, ಕಟಪಾಡಿ ಬೀಡು ಮನೆತನದ ಕಂಬಳ ಉಡುಪಿ ಜಿಲ್ಲೆಯ ಪ್ರಸಿದ್ಧ ಮನೆತನಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ವರ್ಷಂಪ್ರತಿ ನಡೆಯುವ ಕಟಪಾಡಿ ಬೀಡು ಮನೆತನದ ಕಂಬಳ ರಾಜ ಮನೆತನದ ಧಾರ್ಮಿಕ ಸಂಪ್ರದಾಯದಂತೆ ವೈಭವದಿಂದ ಫೆಬ್ರವರಿ 22 ಮತ್ತು 23 ತಾರೀಕಿನಂದು ನಡೆಯಿತು. ಈ ಇತಿಹಾಸ ಪ್ರಸಿದ್ಧ ಬೀಡು ಮನೆತನದ ಮೂಡುಪಡು ಜೋಡುಕರೆ ಕಂಬಳ ಸಾವಿರಾರು ಜನರ ಕಣ್ಮನಗಳಿಗೆ ಹಬ್ಬವನ್ನುಂಟು ಮಾಡಿತ್ತು. ಸ್ನೇಹಿತರೆ, ನೀವು ಈ ಇತಿಹಾಸ ಪ್ರಸಿದ್ಧ ಬೀಡು ಮನೆತನದ ಕಂಬಳವನ್ನು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾನು ಮುಂದಿನ ವಿಡಿಯೋ ಮೂಲಕ ಸಿಗುತ್ತೇನೆ. ಧನ್ಯವಾದಗಳು.
ಮೂಡಾಯ್ದ ಕರತ್ತ, ಮೂಡಾಯ್ದ ಕರತ್ತ, ಮೂಡಾಯ್ದ ಕರತ್ತ ಉಡುಪಿ ಬ್ರಹ್ಮ ಗಿರಿಜಾ ರೋಡ್ಲೈನ್ಸ್ ಕೋಟ ಗಾಡಿಕೋಟ ಪೂಜಾರಿ ನಂಬರ್ 1 ಮೂಡಾಯ್ದ ಕರತ್ತ. ಮೂಡಾಯ್ದ ಕರತ್ತ, ಮೂಡಾಯ್ದ ಕರತ್ತ.
ಶೆಟ್ಟಿ ಮುಂಬೈ ಬಂಚಂಗದ ಯೂತ್ ವಿಂಗ್ಸ್ದ ಶಾಲದ
ಉಡುಪಿ ಮಕ್ಕಳ ಬಿ ಮೂಡಾಯಿ.
ತಾರನಾಥ್ ಶೆಟ್ಟಿ.
ಪಡ್ಡಾಯದ ಕರೆತ ಕುತ್ಯಾರ್ ಕೇಂದ್ರ ಪೆಟ್ಟು ಸಾಯಿನಾಥ್ ಶೆಟ್ಟಿ 12:38. ತಲಪಾಡಿ ಪಂಜಾರದಕ್ಕಲು ಮೂಡಾಯ್ದ ಕರೆತ ನಂದಳಿಕೆ ದಕ್ಕಲು ಪಡ್ಡಾಯ್ದ ಕರೆತ. ಮೂಡಾಯ್ದ ಕರೆತ, ಮೂಡಾಯ್ದ ಕರೆತ, ಮೂಡಾಯ್ದ ಕರೆತ ತಲಪಾಡಿ ಪಂಜಾರ ಜಯಂತಿ ರಕ್ಷಿತ್ ಪಕ್ಕ.
ಕಟಪಾಡಿ ಬೀಡು ಮೂಡುಪಡು ಜೋಡುಕರೆ ಕಂಬಳದ ಬಿನ್ನೆರಾದ ಮುಂಡ್ಕೂರು ಶ್ರೀ
ಕುಚ್ಚೊಟ್ಟು ಪಡ್ಡಾಯದ ಕರೆತ ಮುತ್ತೂರು ಅಂಕರಾಲಕ್ಕೂ ಮೂಡಾಯ್ದ ಕರೆತ. ಪಡ್ಡಾಯದ ಕರೆತ, ಪಡ್ಡಾಯದ ಕರೆತ, ಪಡ್ಡಾಯದ ಕರೆತ ಎರ್ಮಾಳ್ ಕುಚ್ಚೊಟ್ಟು ಮೇಲು ಬಾಲಚಂದ್ರ ಲೋಕಯ್ಯ ಶೆಟ್ಟಿ ನಂಬರ್ 12:30.
ತಲಪಾಡಿ ಪಂಜಲ ಜಯಂತಿ ರಕ್ಷಿತ್ ಪಕ್ಕಲೆರ್ನೆಲ್ಲು ಮೂಡಾಯ್ದ ಕರೆ ನಂದಳಿಕೆ.
ಭದ್ರತಾ ಸಾಲಕ್ಕೆ ಮಹಾಬಲ ನಂಬರ್ ಮೂಡಾಯಿದೆ. ನಿಂಜೂರು ಮುಳ್ಳಗುಡ್ಡ ಶ್ರೀಮತಿ ಮಂಜುಳಾ ಸುರೇಶ್ ಆಚಾರ್ಯ ಪಡ್ಡಾಯದ ಕರೆತ. ಮೂಡಾಯ್ದ ಕರೆತ, ಮೂಡಾಯ್ದ ಕರೆತ, ಮೂಡಾಯ್ದ ಕರೆತ ಪೇತ್ರಿ ಕನ್ನಾರು ಮಹಾಬಲ ನಾಯ್ಕ ನಂಬರ್ 12:45.
ಎರ್ಮಾಳ ಪುಚ್ಚೊಟ್ಟಬೇಡು ಬಾಲಚಂದ್ರ ಲೋಕ ಶೆಟ್ಟರು ಒಂದೇ ನಂಬರ್ದಲ್ಲಿ ಪಡ್ಡಾಯದ ಕರೆ. ಮುತ್ತೂರು ಆಂಧ್ರಾಲು ಸುಬ್ರಾಯ ನಾಯ್ಕರ್ನೆಲ್ಲು ಮೂಡಾಯದ ಕರೆ. ಬಲೆ ಬಲೆ ಗಂತ ಬಲೆ ನೇರ ಮಗರ್ಲಿ ಜೊತೆವರಿಗೆ ತಲಪಾಡಿದಾಗಲ್ಲ ನಂದಲಿಕ್ಕೆ ತಗಲ್ಲ.
ಹಚ್ಚೊಟ್ಟದಕ್ಕೂ ಮೂಡಾಯ್ದ ಕರೆತ ಶಿರುವ ಕಾನೋಟು ಎ ಪಡ್ಡಾಯ್ದ ಕರೆತ. ಮೂಡಾಯ್ದ ಕರೆತ, ಮೂಡಾಯ್ದ ಕರೆತ ಮುಡಾರ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರೈಸನ್ ಫರ್ನಾಂಡಿಸ್ 12:41.
ಪೇತ್ರಿ ಕನ್ನಾರು ಮಹಾಬಲ ನಾಯ್ಕರ್ನ ಒಂದನೇ ನಂಬರ್ದಲ್ಲಿ ಮೂಡಾಯ್ದ ಕರೆ. ನಿಂಜೂರು ಮುಳ್ಳಗುಡ್ಡೆ ಶ್ರೀಮತಿ ಮಂಜುಳಾ ಸುರೇಶ್ ಆಚಾರ್ಯ. ಕಡಿಮೆ ಮಡ ಬಿಟ್ಟು ಮಾಡ್ಕೊಡು.
ಕಡಮನೆ ಮುಡಬಿಟ್ಟು ವಿಶ್ವನಾಥ ನಿವಾಸ ಕಾಳುಬಾಣಾರಣ್ಯರು ಪಡ್ಡಾಯ್ದ ಕರೆ. ಮೂಡಾಯ್ದ ಕರೆತ ಬಾಲ್ಕೂರು ನಾಗರಮಠ ಐತ ಪೂಜಾರಣ್ಯರು. ಪಡ್ಡಾಯ್ದ ಕರೆತ, ಪಡ್ಡಾಯ್ದ ಕರೆತ ಕಡಮನೆ ಮುಡಬಿಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರಣ್ಯರು 12:18.
ಅಣ್ಣ ಮುಡಾರ ಹಚ್ಚೊಟ್ಟು ತಗಲ.
ಬಲೆ ಕಡಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ ಶೆಟ್ಟರ್ನ ಉದಯ ನಂಬರ್ ಕನಪಲ ಇದರು.
ಕಟ್ಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ್ ಶೆಟ್ಟರ್ನ
ಬನ್ನಿ ಸಾಲ ಬಲೆ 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 ಕಡಿಮೆ ಬಡ ಬಟ್ಟೆ ಬಾರ್ ಕೊಡ್ಬೇಕು ಬಲೆ.
ಲಘು ಮೂಡಾಯಿ. ಪಡ್ಡಾಯ್ದ ಕರೆಕ್ಟ, ಪಡ್ಡಾಯ್ದ ಕರೆಕ್ಟ, ಪಡ್ಡಾಯ್ದ ಕರೆಕ್ಟ. 80 ಬಡಗಬಿಟ್ಟು ಕಬ್ಬ್ಯಾಡಿ ಹಿರಿಯನ್ನ ಶುಭ. ಹಾ, ನಿನ್ನೂರು ಬಡವನ ಪಡ್ಡಾಯ್ದು ಕಟ್ಪಾಡಿ ಮಾಡಿದ ಮೂಡಾಯ್ದು. ಪಡ್ಡಾಯ್ದ ಕರೆಕ್ಟ, ಪಡ್ಡಾಯ್ದ ಕರೆಕ್ಟ. ನಿಂಜೂರು ಬಡಮನೆ ನಮ್ಮ ಶೆಟ್ಟರ್ನಲ್ಲೋ 12:41.
80.
ಉಡುಪಿ ಒರ್ಮನೆ ಸಾಲತ್ತೆ. ಬೊಮ್ಮರ ಬೆಟ್ಟು ಮಕ್ಕಳು ಪಡ್ಡಾಯ್ದು, ಉಡುಪಿ ಎಲ್ಲ ಹುಡುಗ ಮೂಡಾಯ್ದು. ಪಡ್ಡಾಯ್ದ ಕರೆಕ್ಟ್, ಪಡ್ಡಾಯ್ದ ಕರೆಕ್ಟ. ಬೊಮ್ಮರ ಬೆಟ್ಟು ತಂದ್ಬಿಟ್ಟು ದಿವಂಗತ ಕಾವು ಶೆಟ್ಟರ್ ಮೇಲೆ 11:83.
ಬಾರ್ಕೂರು ಬಾರ್ಕೂರು ಶಾಂತರಾಮ ಶೆಟ್ಟರ ಫಲ ಇದೆ.
ಬಾರ್ಕೂರು, ಬಾರ್ಕೂರು ಶಾಂತಾರಾಮ್ ಶೆಟ್ಟರ್ನ ಕನಪಲ ಇದೆ ಅದು. ಬಾರ್ಕೂರು.
ನೇಲಕಟ್ಟೆ ಕೊಡ್ಲಾಡಿ ಅತಿನ್ ರವಿರಾಜ್ ಶೆಟ್ಟರ ಕನಪಲ ಇದೆ. ನೇಲಕಟ್ಟೆ ಕೊಡ್ಲಾಡಿ.
ಹಾ, ನೇಲಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ನ ಕನಪಲ ಇದೆ ಅದು.
ಹಲೋ, ಒಂದು ಸೂಚನೆ.
ಹಾ, ಕಟ್ಪಾಡಿ ಅಕ್ಷರದ ಪಟ್ಟ ಇದೆ. ನಿತ್ಯ ಕಟ್ಪಾಡಿ ಏಳು ಮೂಡಾಯಿ. ಪಡ್ಡಾಯ್ದ ಕರೆತ, ಪಡ್ಡಾಯ್ದ ಕರೆತ, ಪಡ್ಡಾಯ್ದ ಕರೆತ. ಕಟ್ಪಾಡಿ ಅಕ್ಷರ ಶಿವಪ್ರಸಾದ್ ವಸಂತ ಶೆಟ್ಟರ್ನಲ್ಲೂ 12:34. ಪಟ್ಟಾಗಿದೆ. ಮಲ್ಪ ಕೊಡವರು ಮೂಡಾಗಿದೆ. ಪಡ್ಡಾಯ್ದ ಕರೆತ, ಪಡ್ಡಾಯ್ದ.
ಅಣ್ಣಪ್ಪ ನಿಲಯ ಚಂದ್ರಶೇಖರ ಶೆಟ್ಟರ್ನ ರವಿ ನಂಬರ್ ಕನಪಲ ಇದೆ.
ಕಟ್ಪಾಡಿ ಮೂಡಬಿಟ್ಟು, ಕಟ್ಪಾಡಿ, ಕಟ್ಪಾಡಿ ಮೂಡಬಿಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ್ ಶೆಟ್ಟರ್ನ ನಂಬರ್ದ ಕನಪಲ ಇದೆ.
ಹಲೋ ಸಾಲ್ದೇರು. ಉಡುಪಿ ಚಿಟ್ಪಾಡಿ ಮೇಲ್ಮನೆ ಸದಾನಂದ ಶೆಟ್ಟರ್ನೆಲ್ಲ ಪಡ್ಡಾಯದ ಕರೆ. ಮಲ್ತಬಡವರು ಅಣ್ಣಪ್ಪ ಶೆಟ್ಟರ್ನೆಲ್ಲ ಮೂಡಾಯದ ಕರೆ.
ಕುಮಾರ್ ಶೆಟ್ಟರ್ನಗರ ಉಡುಪಿ ಕಡೆಯಾಳಿ ರಾಧಾ ಗುಡ್ಡೇಶ್ವರ ಸಾಲಿಗೆ ಬತ್ತಂತ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನಗರ ಗಿಡ ಒಂದು ಬರ್ತದೆ. 12:65.
ಮುಲ್ಪ ಸೇದಿನ ಕಂಡೊಂಜಿ ಬಿನ್ನಯ ಏನೋ ಒಂಜಿ ಗಾಡಿದ ಕೀ ಮೂಲ್ತಿಕ್ಕದಡೆ, ಗಾಡಿದ ಕೀ ಮೂಲ್ತಿಕ್ಕದಡೆ ಒಂಜ ಬೋಸುಮಾಮನೆ.
ಅಂಚನೆ ಊರ್ದ ಮಾತ ಬಂದು.
ಕೋಲಂಬಲ್ಲಿ ಶ್ರೀರಾಮ ಚೈತ್ರ ಪರಮೇಶ್ವರ ಭಟ್ಟನ ಫಲ ಇದೆ.
ಬಲೆ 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 ಸಾಲಾಗ ಬಲೆ.
ಅಂಚನೆ ಕಟ್ಟಡ
ಉಡುಪಿ ಕಡಿಯಾಳಿ ರಾಧಾಕುಟ್ಟ
ಸೇರಿದ ಮಾತ ಬಂದಿದೆ. ಖಂಡಿತವಾಗ್ಲ ಈ ಕಂಬಳ ಭಾಷಣ ಕಮ್ಮಿ ಆಗೋದು ತುಂಬ ಪರಮ ಶಾಸಕಿಯಾದ ಈ ರಡ್ಡು ಪಾತ್ರ ಪಾತ್ರನು ಖಂಡಿತವಾಗ್ಲ ನಮ್ಮ ತುಳುನಾಡದ ಒಂಜಿ ಕಲೆ, ನಮ್ಮ ಪುರಾತನ ಮಲ್ತೊಂಬತ್ತು ಒಂಜಿ ಈ ಕಂಬಳದ ಈ ಒಂಜಿ ಕೂಟ. ಅಂಚಾದ ತುಳುನಾಡದ ಬಂಗಾರದ ಪಾಲು ಪಡೆದ ಬೇತೆ ಬೇತೆ ಜಾತಿ ಒಂಜೆ ಪಿಜ್ಜೋಕಲೆಕ್ಕ ನಮ್ಮ ಉಪ್ಪುನ ರೀತಿ ಕಾಲ ಒಂಜಿ ಇತ್ತಂದು ಕೊಟ್ಟೆಡೆ ಗಿರಿದರು ಅಡ್ಡೋಡು ಮುಡಿಯರಿ ಕಟ್ಟದ ಗೋರಿ ಅಂಗಣದ ಇಲ್ಲು ಸಿರಿಮುಡಿ ಸಿಂಗಾರ ತರೆಯಲ್ಕು ಭೂಪಿಂಗಾರ ಬಂದದು. ಬಹುಶಃ ಆ ಕಲೆನು ಇನಿ ಈ ಕಂಬಳದ ಕೋಣೆಯನ್ನ ಈ ಕೋಣಲ ಈ ಮಾತೆರ್ಲ ಆ ಯಜಮಾನಗಳು ಅಂಜನೆ ಏರು ಗಿಡಪ್ಪನಗಳು ವಿಶೇಷವಾದ ನಿಗುಲು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬರ್ತದೆ ಪ್ರೋತ್ಸಾಹ ಕೊಟ್ಟಿದ್ದವರು. ಸುನ್ನಿಲನೆ ಪನೊಂತೇರು ಈ ವೈದ್ಯ ಜನ ಕಮ್ಮಿ ಅಲ್ಲ, ಕಂಬಳ ಜನ ಕಮ್ಮಿ ಆಗಿ ಬಂದದ್ದು. ಅಂಚನೆ ಬಹುಶಃ ಇನಿ ಸಾವಿರ ಸಾವಿರ ಜನ ಸೇರಿದರು. ನಿಗಲಿ ಪೂರ ನಮ್ಮ ನಮ್ಮನ್ನು ದೈವರು ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಕೊರಡು. ಈ ಕಟಪಾಡಿ ಕಮಲ ಈ ಕಾಪು ಕ್ಷೇತ್ರದ ಒಂಜಿ ಬಾರಿ ಪೆರ್ಮೆದ ಕಂಬಳ ಅಂಜನೆ ಬಾರಿ ಯಶಸ್ವಿಯಾದ ಕಾರ್ಯಕ್ರಮ ನಡಪಡ ಪಾತ್ರ ಎಲ್ಲರ ಪಾತ್ರ. ನಮಸ್ಕಾರ.